ನಿಂತ ಮಾಡತಾಳ ಟಾಟ, ಗಿಡ್ಡಿ ಬರ್ತಾಳ ನೋಡ ಐಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತಾಳ ಟಾಟ. ನೀವು ಹುಟ್ಟಬಾರ ಹಾಯ್ದುಲ್ಲ ಹೋರಿ, ನೀವು ಹುಟ್ಟಬಾರ ಸೀರಿ ಹಾಯ್ದುಲ್ಲ ಹೋರಿ, ನಡೆ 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 ಮುಂದೆ ಬರ್ತಾಳ ಐಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತಾಳ ಟಾಟ. ಬರೋ ನೋಡು, ಆ ಛತ್ರಿ ಚೆನ್ನ ಮಗಳು ಸಿಂಗಾರಿ ಕೂಡ ಹೊಲಸೋಗ್ಬೇಕಂದ್ರ ಏನ್ ಮಾಡ್ಬೇಕು ಅಂತಾನಿ. ಯಾ ಗುಳ್ಗಿ ಕೊಟ್ರು ನಾಟವಲ್ಲ, ಏನ್ ಮಾಡಿದ್ರು ಒಟ್ಟ ನಾಟವಲ್ಲ. ಬರ್ಲಿ ಆಕಿ ಮಗಳ, ಇವತ್ತು ವಿಚಾರ ಮಾಡೇ ಬಿಡ್ತಾನೆ. ಅದ್ರಾಗ ಏನ ಒಂದ್ ಕೈ ನೋಡ್ತಾನೆ.
ಏನು ಮಿಠಾಯಿ ಮಾರು ಸಿದ್ಧ ಸಿದ್ಧ ಅಲ್ಲ ನೀ ಸಿದ್ಧ ನಿನ್ನವನ್ ಗಪ್ ನಿಂದ್ರು ಒಬ್ಬ ನಿಂತೆಲ್ಲ ಏನ್ ಮಾಡಕತ್ತೀದಿ?
ಸಿದ್ಧ ಯಾಕ ಗೊಂಗ ತಪ್ಪೈತಿ.
ಮಾಮ ಜರ ಗುಂಗ್ ಹಿಡ್ಸ್ಯಾನಲ್ಲ, ಅದ ಗುಂಗ್ನ್ಯಾಗದೀನಿ.
ಯಾಕ ಹುಡುಗಿ
ಹಾ ಏನು
ಏನಂತತಿ? ಏ ಜುಮ್ ಜುಮ್ ಅಂತದ್ನ?
ಇಲ್ಲ ಗಬ ಗಬ ಬರ್ತೈತಿ ಜರ ನಿಮ್ಮ ನೀ ಜರ ಏಕೋ ಬಿಡು, ಕೇಳಿಸ್ಬೇಕಲ್ಲ ಅವಂಗ.
ಕಸಕಂತ ನಮ್ಮ ಮೂಲಕ ಬಾರ ಚಂಪ, ಕಸಕಂತ ಕಸಕಂತ ನಮ್ಮ ಮೂಲಕ ಬಾರ ಚಂಪ, ಪಡ್ದಾಗ ತೆಗಿತಾರ ಬರಿ ನಿನ್ನ ನೆನಪ. ಕಸಕಂತ ನಮ್ಮ ಮೂಲಕ ಬಾರ ಚಂಪ, ಪಡ್ದಾಗ ತೆಗಿತಾರ ಬರಿ ನಿನ್ನ ನೆನಪ. ಮಾವಿನ ಮರಿಗೆ ಗಿಡ ಐತಿ ತಂಪ, ಕುಂತಾರ ನೀ ತಂಪ, ಪ್ರಿಯ ಕುಂತಾರ ನೀ ತಂಪ. ಏ ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿಲನ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿಲನ ಒಂದು ಪಂಪ. ಕೆಂಪ ಪಂ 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 ಪಂ.
ಹೆಣ್ಣು ನೋಡಕ್ ಹೊಂಟಿ ನಾನು ಕುರ್ಸಾಲೆ.
ಅಲ್ಲ, ಅದನ್ನ ಹೇಳ್ತೇನೆ, ನೀನು ಹಾಡ್ತಿ ಅಂತ ಮಾಡಿದ್ನಿ. ಹೆಣ್ ನೋಡಕ್ ಹೊಂಟೇನ್ರಿ, ಅದಕ್ಕ ಬಸ್ಸಿನ ದಾರಿ ಕಾಯ್ಕೊಂತ ನಿಂತಿದ್ದೆ.
ಯಾವ ಊರಿಗೆ ಹೊಂಟಿರಿ ಹೆಣ್ಣು ನೋಡಕ?
ನಾನು ನೋಡಿದ್ರೆ ಕಾಣಲ್ಲ ನಿನಗ. ಅಮೇರಿಕಕ್ಕ ಹೊಂಟನೆ.
ಏ, ಅಲ್ಲಿ ಬೇಡ, ಹಾಂಗ್ಕಾಂಗ್ ಹೋಗು, ಚಲೋ ಸಿಗ್ತಾರ. ಯಾಕ ಇಲ್ಲೆಲ್ಲಿ ಹೆಣ್ಣು ಸಿಗ್ಲಿಲ್ಲ ನಿನಗೆ, ಅಲ್ಲಿ ಯಾಕೆ ಹೊಂಟಿ?
ಈ ಊರ ಏನ್ ಇದ ಊರಾಗ ಒಂದು ಡೊಂಡ್ ಮುಗಿದ ಒಂದು ಹೆಣ್ಣು ಐತಂತ, ಆದ್ರೆ ಏನ್ ಮಾಡುದು, ಸರಿ ಇಲ್ಲಕ್ಕೆ.
ಮತ್ತೆ ಅದನ್ನ ಮಾಡ್ಕೊಂಡ್ ಬಿಡ್ಬೇಕಿಲ್ಲ?
ಬೇಡ, ಅದನ್ನ ಮಾಡ್ಕೋಬೇಕಂತ ಹೇಳಿ ಅವ್ರ ಅಪ್ಪಗೆ ದಿನ ಸೇರೆ ಕುಡಿಸಿ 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 ನಮ್ಮ ಮನಿ ನಮ್ಮ ಮಸೂತಿ ಮಾಡಕತ್ತ ನಾ ಮಗ ಛತ್ರಿ ಚೆನ್ನ.
ಅಲ್ಲ, ಕುಡ್ದು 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 ಕಂಟು ಪೂರ್ತಿ ಕುಡ್ದು ಕೊಡದ್ಲು ಅನ್ನಕತ್ತಾನ ನಾವ.
ನನಗ್ಯಾಕೆ ಕೊಡಲ್ಲವ? ನನಗ್ ಕೊಡಾಕ್ ತುದಿಗಾಲಿ ಮ್ಯಾಗ ನಿಂತಾನವ. ಆದ್ರೆ ಏನ್ ಮಾಡುದು, ಆ ಲೌಡಿ ಮಗಳು ಮಾಡ್ಕೊಳಕ್ ತಯಾರಿಲ್ಲ.
ಏನಂದಿ?
ಆ ಲೌಡಿ ಮಗಳು ಮಾಡ್ಕೊಳಕ್ ತಯಾರಿಲ್ಲ.
ಬಾಯ್ ಐತೆ, ಬಾ ಚಲೋ ಐತೆ ನಿಂದು.
ಎರಡೂ ಒಂದ ಮಿಕ್ಸ್ ಐತಿ.
ಬುಕ್ನ್ಯಾಗ ಇದ್ದದ್ದು ಮಾತಾಡೋ ನಿನ್ನವನ, ಬುಕ್ ಬಿಟ್ಟು ಯಾಕೆ ಇಟ್ಟದ್ದು ಹೊಂಟಿ?
ಇಷ್ಟುದ್ದ ಹೇಳಿದ್ರೆ ಚೀಸ್ ಅದ.
ನಿನ್ನಂಗ ನಾ ಮಾತಾಡಿ ತಿಳ್ಕೊ, ನಿಂದ್ರಂಗೆ ಇಲ್ಲಿ ಇಲ್ಲಿ ತಿಳ್ಕೊ, ಬುಕ್ನ್ಯಾಗ ಅಟ್ಟ ಮಾತಾಡು.
ಬೋಲು ಬೋಲು.
ಮತ್ತ ಆ ಹುಡುಗಿ ಕಾಲು ಬಿದ್ದು ಒಪ್ಪಿಸ್ಬೇಕಿಲ್ಲ?
ಒಪ್ಪಿಸ್ಬೇಕಂತ ಮಾಡೀನಿ. ಆ ಹುಡುಗಿ ಮತ್ತೊಬ್ಬ ಜೋಗ್ಯ ಗಂಟು ಬಿದ್ದಾನ, ಜೋಗ್ಯ.
ಗಂಟು ಬಿದ್ದಾನು ಏನು ಮತ್ತೇನಾರ ಮಾಡ್ಯಾನು?
ಏ, ಬರೀ ಗಂಟು ಅಷ್ಟೇ ಬಿದ್ದಾನ, ಬರೀ ಗಂಟು ಅಷ್ಟೇ ಬಿದ್ದಾನ. ಇರ್ಲಿ ಬಿಡ ಸಿಂಗಾರಿ, ಅದನ್ನ ಯಾಕೆ ವಿಚಾರ ಮಾಡ್ತಿ? ನೀವು ಒಬ್ಬೇಕೆ ಇತ್ತಾಗ ಹೊಂಟಿಯಲ್ಲ, ಯಾಕೆ ಹೊಂಟಿ?
ಇವತ್ತ ಕೃಷ್ಣ ಟಾಕೀಸಿಗೆ ಕುಣ್ಣು ಕುಣ್ಣು ಭಾಗ್ಯ ಪಿಕ್ಚರ್ ಬಂದೈತ, ನೋಡಕ್ ಹೊಂಟೀನಿ.
ಕುಣು ಕುಣು ಭಾಗ್ಯ ಅಂತ, ಕುಣು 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 ಅಲ್ಲಿ ಅದ, ಕುಂಕುಮ ಭಾಗ್ಯ ಅದ.
ಆ? ಓ, ಅದ ಭಾಗ್ಯನ ನೋಡಕ್ ಹೊಂಟೀನಿ ನೋಡು, ಅದ ಭಾಗ್ಯನ ನೋಡಕ್ ಹೊಂಟೀನಿ.
ಅರ್ಥ ನಡಿ ಹಂಗಾರ ಹೋಗು ನೋಡಾಕ.
ಆಗ ಇದಲ್ಲ, ಬೇರೆ ಐತಿ ಅದು ಮಾತು.
ಬೇರೆ ಏನೈತಿ?
ಯಾಬಸ್ ಕೊಡ.
ನಿಂದಿಲ್ಲ, ಛತ್ರಿ ಚಂದ ಬರ್ಬೇಕು. ನಿಂದೈತಿ, ನಂದಿಲ್ಲ.
ನಿನ್ನವನ ಅದ ಕುಣ್ಣು ಕುಣ್ಣು ಭಾಗ್ಯನ ನೋಡಕ್ ಹೊಂಟೀನಿ. ಮತ್ತ ನನ್ನ ಕಡೆ ಅನ್ಕ ಪಿಕ್ಚರ್ ಚಾಲೂ ಆಗೋ ಟೈಮ್ ಆತು, ರೊಕ್ಕಿಲ್ಲ, ಹೆಂಗ ನೋಡೋದು? ಲೈ ಏಯ್, ಇಲ್ಲ ನೋಡು, ಒಂದ್ 20 ರೂಪಾಯಿ ಅದಲ್ಲ, ನಾಳೆ ಕೊಡ್ತೀನಿ.
ಯಾಕೆ ಸಿಂಗಾರಿ, ಏನೋ ವಿಚಾರ ಮಾಡಕತ್ತಿಲ್ಲ ಒಬ್ಬೇಕೆ? ಅದು ಸ್ವಾಗತ ಐತಿ, ಸ್ವಾಗತದಿಂದ ಮಾಡ, ನನಗೆ ಕೇಳುದಲ್ಲದು.
ಇಲ್ಲ ಹೋಗು, ಒಂದ 20 ರೂಪಾಯಿ ತಾ, ನಾಳೆ ಪಕ್ಕ ಕೊಡ್ತೀನಿ.
20 ರೂಪಾಯಿ ಯಾಕ, 50 ರೂಪಾಯಿ ಕೊಡ್ತಾನೆ, ನನ್ನ ಜೊತೆ ಹಾಡು ಕುಣೀನಿ.
ಹಾ, ಕೊಡ. ಅಲ್ಲ, ಇವನವನ ಚಿಕ್ಕದು ಚಾಣಸತ್ತು ಚಡಿಸಿ ಕೈ ಬಿಡೋವ್ರಿ ಇವ. ಇರ್ಲಿ ಬಿಡ, ಯಾಕೇನ್ ಯಾಕಾಗೋದಕ್ಕ, ಅಲ್ಲಿ ಶಿರೋಳದಿಂದ ಇಲ್ಲಿಗೆ ಬಂದನತ್ತ ಕುಣುದು ಆದ್ರ ನಮ್ಮದು ಏನು ಗಂಟು ಹೋಗೋದೈತಿ. ಆಯ್ತಾಯ್ತ ಆಯ್ತಾ, ನೀ ಹೇಳ್ದಂಗ ಕುಣಿತೀನಿ.
ಕುಣಿ ಹಂಗಾರ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತನ ನಾನಿನ ಬಿಡುದಿಲ್ಲ. ಕಾಲದ ತುಂಬ ಓಡಾಡಿ ಅಣತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊರಟದಿ ಮಂಗಳರ ದಿವಸ ಕರಿಯಕಿ ಏನಂತ? ಹೌದಲ್ಲ ಶಿರಳ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಓಡಾಡಿ ಅಣತಿದ್ದಿ ನಾನು ನಿನ್ನ ಗಂಡಂತೆ. ಮದುವೆಗೆ ಹೊರಟದಿ ಮಂಗಳರ ದಿವಸ ಕರಿಯಕಿ ಏನಂತೆ? ಹೌದಲ್ಲ ಹುಳಲ ಪೀಸ ನನಗ ಕೊಟ್ಟಲ್ಲ ಮನಗಂಡ ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಕೊಡಚಿನ ಮಲಗಿ ಗೋಕಾಕ ಪಲಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರಕಟ್ಟ ಬೆಳಗವ ಕೂಡ ಉಳಿದುದು ನೆನಪಿಲ್ಲ. ವಿನಾಯಕ ಪಾಸ್ಪುಟ ಜೋಸ್ ರಸನ ಕೊಡಸದು ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ಬೆಳಕು ತಿಂದದು ನೆನಪಿಲ್ಲ. ಎನಿಸಿದೆನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೊಟ್ಟಾಗ ಏನಾಗಕ ಗಳಗಳ ಅಳತೇನ. ರಾತ್ರಿ ಬೆಳಕನ ನಿನ ಚಿಂತ್ಯಾಗ ಅಷ್ಟೆಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಲಾ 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 ಲಾ.